ಇನ್ನು ಪಾಕಿಸ್ತಾನಕ್ಕೆ ಟರ್ಕಿ ಸಹಾಯ ಮಾಡಿತ್ತು. ಇನ್ನು ಟರ್ಕಿ ಕಂಪನಿ ವಿರುದ್ಧ ಕೇಂದ್ರ ಸರ್ಕಾರ ಈಗ ಕಠಿಣ ಕ್ರಮ ತೆಗೆದುಕೊಂಡಿದೆ. ಸೆಲೆಬಿ ಏರ್ಪೋರ್ಟ್ ಸರ್ವಿಸ್ಗೆ ಭದ್ರತಾ ಅನುಮತಿ ಈಗ ರದ್ದಾಗಿದೆ. ನಾಗರಿಕ ವಿಮಾನಯಾನ ಭದ್ರತಾ ಬ್ಯೂರೋದಿಂದ ಈಗ ಕ್ಯಾನ್ಸಲ್ ಮಾಡಿದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ದೆಹಲಿ, ಮುಂಬೈನಲ್ಲಿ ಸೇವೆಯನ್ನ ಟರ್ಕಿ ಕಂಪನಿ ಸೆಲೆಬಿ ಒದಗಿಸ್ತಾ ಇತ್ತು. ಟರ್ಕಿ ಸೆಲೆಬಿ ಕಂಪನಿ ಒಂದಿಷ್ಟು ಸೇವೆಯನ್ನು ಒದಗಿಸ್ತಾ ಇತ್ತು. ಟರ್ಕಿ ಕಂಪನಿ ವಿರುದ್ಧ ಈಗ ಕೇಂದ್ರ ಸರ್ಕಾರ ಕಠಿಣ ನಿರ್ಧಾರಕ್ಕೆ ಬಂದಿದೆ. ಒಂದು ಕಡೆ ಭಾರತೀಯ ವ್ಯಾಪಾರಸ್ಥರು ಕೂಡ ಟರ್ಕಿಯ ಕೆಲವೊಂದಿಷ್ಟು ವಸ್ತುಗಳನ್ನು ನಾವು ಖರೀದಿ ಮಾಡಲ್ಲ ಅಂತ ಬಾಯ್ಕಟ್ ಮಾಡ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಟರ್ಕಿಯ ಆ್ಯಪಲ್ಗಳನ್ನು, ಟರ್ಕಿಯ ಮಾರ್ಬಲ್ಸ್ಗಳನ್ನು ನಾವು ಖರೀದಿ ಮಾಡಲ್ಲ ಅಂತ ವ್ಯಾಪಾರಸ್ಥರು ಒಂದು ಕಡೆ ಹೇಳ್ತಾ ಇದ್ದಾರೆ. ಕೇಂದ್ರ ಸರ್ಕಾರವೂ ಕೂಡ ಕಠಿಣಾತಿ ಕಠಿಣ ನಿರ್ಧಾರಕ್ಕೆ ಬರ್ತಾ ಇದೆ. ಟರ್ಕಿ ಕಂಪನಿ ವಿರುದ್ಧ ಕೇಂದ್ರ ಸರ್ಕಾರ ಈಗ ತೆಗೆದುಕೊಂಡಿರುವ ಕ್ರಮಗಳಲ್ಲಿ ಮುಖ್ಯವಾಗಿ ಸೆಲೆಬಿ ಏರ್ಪೋರ್ಟ್ ಸರ್ವಿಸ್ಗೆ ಭದ್ರತಾ ಅನುಮತಿ ಈಗ ರದ್ದಾಗಿದೆ. ನಾಗರಿಕ ವಿಮಾನಯಾನ ಭದ್ರತಾ ಬ್ಯೂರೋದಿಂದ ಈಗ ಕ್ಯಾನ್ಸಲ್ ಮಾಡಿದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಇನ್ನು ಪಾಕಿಸ್ತಾನಕ್ಕೆ ರಾಜತಾಂತ್ರಿಕವಾಗಿ ಯಾವ ರೀತಿಯಾಗಿ ನಿರ್ಬಂಧಗಳನ್ನು ಭಾರತ ಹೇರಿತ್ತೋ ಅದೇ ರೀತಿಯಲ್ಲಿ ಒನ್ ಬೈ ಒನ್ ಟರ್ಕಿಗೂ ಕೂಡ ಭಾರತ ಸರ್ಕಾರದಿಂದ ಈಗ ಸಾಕಷ್ಟು ನಿರ್ಬಂಧಗಳನ್ನು ಹೇರ್ತಾ ಇದೆ. ಜೊತೆಗೆ ವ್ಯಾಪಾರಸ್ಥರು ಸ್ವಯಂ ಪ್ರೇರಿತವಾಗಿ ವ್ಯಾಪಾರ ಮಾಡಲ್ಲ ಅವ್ರ ಹತ್ರ ನಾವು ಅನೇಕ ವಸ್ತುಗಳು ಆಮದಾಗ್ತಾ ಇತ್ತು. ಆ್ಯಪಲ್, ಅದ್ರ ಜೊತೆಗೆ ಮಾರ್ಬಲ್ಸು, ಹೀಗೆ ಅನೇಕ ವಸ್ತುಗಳು ಸಪ್ಲೈ ಆಗ್ತಾ ಇತ್ತು, ಆಮದು ಮಾಡ್ಕೊಳ್ತಾ ಇದ್ವಿ. ಹಾಗಾಗಿ ಈಗ ನಾಗರಿಕ ವಿಮಾನಯಾನ ಭದ್ರತಾ ಬ್ಯೂರೋದಿಂದನೂ ಕೂಡ ಈಗ ಸೆಲೆಬಿ ಏರ್ಪೋರ್ಟ್ ಸರ್ವಿಸ್ಗೆ ಭದ್ರತಾ ಅನುಮತಿ ಇತ್ತು. ಆ ಭದ್ರತಾ ಅನುಮತಿಯನ್ನ ಈಗ ನಾಗರಿಕ ವಿಮಾನಯಾನ ಭದ್ರತಾ ಬ್ಯೂರೋದಿಂದ ಕ್ಯಾನ್ಸಲ್ ಆಗಿದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಇನ್ನೊಂದು ಕಡೆ ಇವತ್ತು ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಭುಜ್ ಏರ್ ಬೇಸ್ಗೆ ಕೂಡ ಭೇಟಿಯನ್ನ ನೀಡ್ತಾ ಇದ್ದಾರೆ. ಒಂದಿಷ್ಟು ಮಾತುಕತೆ ಕೂಡ ಆಡ್ತಾರೆ, ಒಂದಿಷ್ಟು ನಿರ್ಣಯಕ್ಕೂ ಕೂಡ ಬರ್ತಾರೆ. ಭುಜ್ ಏರ್ಬೇಸ್ಗೆ ಭೇಟಿ ನೀಡಿ ಪರಿಶೀಲನೆಯನ್ನ ಮಾಡ್ತಾರೆ. ಭುಜ್ ಏರ್ಬೇಸ್ ಮೇಲೆ ದಾಳಿ ನಡೆಸಿತ್ತು ಪಾಕ್ ಸೇನೆ. ಹೇಗಿದೆ ಸದ್ಯದ ಪರಿಸ್ಥಿತಿ ಅವಲೋಕಿಸ್ತಾರೆ. ದಾಳಿ ಹಿನ್ನೆಲೆ ಪರಿಸ್ಥಿತಿಯನ್ನ ಅವಲೋಕಿಸ್ತಾ ಇದ್ದಾರೆ ರಕ್ಷಣಾ ಸಚಿವರು ಅಂತ ಗೊತ್ತಾಗ್ತಾ ಇದೆ. ನಿನ್ನೆ ಶ್ರೀನಗರಕ್ಕೆ ಭೇಟಿ ನೀಡಿದ್ರು ರಾಜನಾಥ್ ಸಿಂಗ್. ನಿನ್ನೆ ಕೂಡ ಶ್ರೀನಗರಕ್ಕೂ ಕೂಡ ಭೇಟಿ ಕೊಟ್ಟಂತ ಸಂದರ್ಭದಲ್ಲೇ ಒಂದಿಷ್ಟು ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡ್ಕೊಂಡಿದ್ದಾರೆ. ಇನ್ನು ಇವತ್ತು ರಾಜನಾಥ್ ಸಿಂಗ್ ಗುಜರಾತ್ ಪ್ರವಾಸವನ್ನ ಮಾಡ್ತಾ ಇದ್ದಾರೆ. ಗುಜರಾತ್ನ ಭುಜ್ ಏರ್ಬೇಸ್ಗೂ ಕೂಡ ಭೇಟಿಯನ್ನ ಕೊಟ್ಟು ಪರಿಸ್ಥಿತಿ ಹೇಗಿದೆ ಅನ್ನೋದು ಕೂಡ ಅವಲೋಕಿಸ್ತಾರೆ. ಯಾಕಂದ್ರೆ ಈ ಪಾಕಿಸ್ತಾನದವರು ಗಡಿ ರಾಜ್ಯ ಒಟ್ಟು 4 ರಾಜ್ಯವನ್ನು ಟಾರ್ಗೆಟ್ ಮಾಡಿದ್ರು. ಅದರಲ್ಲಿ ಬಹಳ ಮುಖ್ಯವಾಗಿ ಮೊದಲ ಟಾರ್ಗೆಟ್ ಅಂದ್ರೆ ಜಮ್ಮು ಕಾಶ್ಮೀರ, ಪಂಜಾಬು, ರಾಜಸ್ಥಾನ್ ಬಿಟ್ಟರೆ ಗುಜರಾತ್ ಮಾಡಿದ್ರು. ಹಾಗಾಗಿ ಈ 4 ಗಡಿ ಭಾಗಕ್ಕೆ ಸಾಕಷ್ಟು ಹೆಚ್ಚಿನ ಭದ್ರತೆಯನ್ನು ಕೂಡ ನಿಯೋಜನೆ ಮಾಡಿದ್ರು ಆ ಒಂದಿಷ್ಟು ಅಘೋಷಿತ ಯುದ್ಧದ ಸಂದರ್ಭದಲ್ಲಿ. ಅದಾದ್ಮೇಲೆ ರಕ್ಷಣಾ ಸಚಿವರು ನಿನ್ನೆ ಕೂಡ ಶ್ರೀನಗರಕ್ಕೂ ಕೂಡ ಭೇಟಿಯನ್ನು ಕೊಟ್ಟಿದ್ರು. ಸಂಬಂಧಪಟ್ಟಂತ ಅಧಿಕಾರಿಗಳ ಜೊತೆ ಹೆಚ್ಚಿನ ಮಾಹಿತಿಯನ್ನು ಕಲೆಕ್ಟ್ ಮಾಡ್ಕೊಂಡಿದ್ದಾರೆ. ಮುಂದೇನು ನಾವು ನಿರ್ಧಾರಕ್ಕೆ ಬರಬೇಕು ಅನ್ನೋದು. ಇವತ್ತು ಕೂಡ ಗುಜರಾತ್ಗೂ ಕೂಡ ಭುಜ್ ಏರ್ ಬೇಸ್ಗೂ ಕೂಡ ಭೇಟಿಯನ್ನು ಕೊಡ್ತಾ ಇದ್ದಾರೆ. ಅಲ್ಲೂ ಕೂಡ ಏನಾಗಿದೆ ಸದ್ಯದ ಪರಿಸ್ಥಿತಿ, ಎಷ್ಟು ಹಾನಿಯಾಗಿದೆ, ಜನಗಳಿಗೆ ಏನಾದರೂ ಸಮಸ್ಯೆ ಆಗಿದೆಯಾ ಅಥವಾ ಮನೆಗಳಿಗೆ ಏನಾದರೂ ಸಮಸ್ಯೆ ಆಗಿದೆಯಾ, ಈ ಬಗ್ಗೆ ಮಾಹಿತಿಯನ್ನು ಕಲೆಕ್ಟ್ ಮಾಡ್ತಾರೆ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸನ್ನು ನ್ಯೂಸ್ ಡೆಸ್ಕ್ನಿಂದ ಅಭಿಷೇಕ್ ಹೆಚ್ಚಿನ ಡೀಟೇಲ್ಸನ್ನು ಕೊಡ್ತಾ ಹೋಗ್ತಾರೆ. ಅಭಿಷೇಕ್, ಅಘೋಷಿತ ಯುದ್ಧ ಆದ ನಂತರ ಸದ್ಯಕ್ಕೆ ಈಗ ಭಾರತ ಪಾಕಿಸ್ತಾನದ ನಡುವೆ ಕದನ ವಿರಾಮ ಇದೆ. ರಕ್ಷಣಾ ಸಚಿವರು ಕೂಡ ಸಾಕಷ್ಟು ಬಿರುಸಿನ ಕಾರ್ಯ ಚಟುವಟಿಕೆಗಳಲ್ಲಿ ಭಾಗಿಯಾಗ್ತಾ ಇದ್ದಾರೆ. ನಿನ್ನೆ ಕೂಡ ಶ್ರೀನಗರಕ್ಕೂ ಕೂಡ ಹೋಗಿ ಒಂದಿಷ್ಟು ಪರಿಸ್ಥಿತಿ ಹೇಗಿದೆ ಅನ್ನೋದು ಮಾಹಿತಿಯನ್ನು ಕಲೆಕ್ಟ್ ಮಾಡಿಕೊಂಡ್ರು. ರಾಜನಾಥ್ ಸಿಂಗ್ ಇವತ್ತು ಗುಜರಾತ್ನ ಭುಜ್ ಏರ್ ಬೇಸ್ಗೂ ಕೂಡ ಭೇಟಿಯನ್ನು ಕೊಟ್ಟು ಪರಿಸ್ಥಿತಿ ಹೇಗಿದೆ ಅನ್ನೋದು ಮಾಹಿತಿಯನ್ನು ಕೂಡ ಕಲೆಕ್ಟ್ ಮಾಡ್ತಾರೆ. ಇನ್ನು ಕರ್ನಲ್ ಸೋಫಿಯಾ ಖುರೇಶಿ ವಿರುದ್ಧ ಆಕ್ಷೇಪಾರ್ಹ ಹೇಳಿಕೆಗಳು ಈಗ ಕೇಳಿ ಬರ್ತಾ ಇದ್ದಾವೆ. ಮಧ್ಯಪ್ರದೇಶದ ಸಚಿವ ವಿಜಯ್ ಶಾ ವಿರುದ್ಧ ಎಫ್ಐಆರ್ ದಾಖಲು. ಎಫ್ಐಆರ್ ರದ್ದು ಕೋರಿ ಸುಪ್ರೀಂ ಮೊರೆ ಹೋಗಿದ್ದಾರೆ ಸಚಿವ ವಿಜಯ್ ಶಾ. ಮಾತಿನ ಭರಾಟೆಯಲ್ಲೇ ಉಗ್ರರ ಸಹೋದರಿ ಅಂತ ಹೇಳಿದ್ರು ಕರ್ನಲ್ ಖುರೇಶಿ ಅವ್ರನ್ನ. ಇವತ್ತು ಅರ್ಜಿ ವಿಚಾರಣೆಯನ್ನ ಸುಪ್ರೀಂ ಕೋರ್ಟ್ ನಡೆಸುತ್ತೆ. ನಿನ್ನೆ ಸಚಿವ ಕನ್ವರ್ ವಿಜಯ್ ಶಾಗೆ ಸುಪ್ರೀಂ ಕೋರ್ಟ್ ತರಾಟೆಗೆ ತೆಗೆದುಕೊಂಡಿತ್ತು. ಕನ್ವರ್ ವಿಜಯ್ ಶಾಗೆ ಸುಪ್ರೀಂ ಕೋರ್ಟ್ ತರಾಟೆಗೆ ತೆಗೆದುಕೊಂಡಿತ್ತು. ಅದಾದ್ಮೇಲೆ ಅದಕ್ಕಿಂತ ಮುಂಚೆ ಅವ್ರ ಮೇಲೆ ಎಫ್ಐಆರ್ ಕೂಡ ದಾಖಲಾಗಿತ್ತು. ಕರ್ನಲ್ ಸೋಫಿಯಾ ಖುರೇಶಿ ವಿರುದ್ಧ ಆಕ್ಷೇಪಾರ್ಹ ಹೇಳಿಕೆ. ಏನು ಹೇಳಿಕೆ ಅಂದ್ರೆ, ಉಗ್ರರಿಗೆ ನಿಮ್ಮ ಸಹೋದರಿಯಿಂದನೇ ತಕ್ಕ ಪಾಠವನ್ನ ಕಲಿಸಿದೀವಿ ಅನ್ನುವಂತಹ ಮಾತನ್ನ ತುಂಬಿದ ಸಭೆಯಲ್ಲಿ ಹೇಳಿದ್ರು. ಅದು ನಿಜಕ್ಕೂ ವಿವಾದಕ್ಕೂ ಎಡೆ ಮಾಡಿಕೊಟ್ಟಿತ್ತು. ಸಾಕಷ್ಟು ಜನ ಅವ್ರಿಗೆ ಚೀಮಾರಿ ಕೂಡ ಹಾಕಿದ್ರು. ಆಮೇಲೆ ಅವ್ರಿಗೆ ಎಫ್ಐಆರ್ ಕೂಡ ದಾಖಲಾಯಿತು. ಅವ್ರನ್ನ ಬಂಧಿಸಬೇಕು ಅನ್ನುವಂಥ ಮಾತುಗಳು ಕೂಡ ಕೇಳಿ ಬಂದ್ವು. ಆ ಒಂದಿಷ್ಟು ಮಾತಿನ ಬರದಲ್ಲಿ ಆಡಿರುವಂಥದ್ದು. ಅವರೇನು ಉದ್ದೇಶಪೂರ್ವಕವಾಗಿ ಹೇಳಿದಾರೋ ಉದ್ದೇಶಪೂರ್ವಕವಾಗಿ ಹೇಳಿಲ್ಲೋ ಸೆಕೆಂಡ್ರಿ, ಆದರೆ ಅದನ್ನು ಕೇಳಲ್ಲ. ತುಂಬಿದ ಸಭೆಯಲ್ಲಿ ಉಗ್ರರಿಗೆ ಯಾರನ್ನು ಕೂಡ ಕಂಪೇರ್ ಮಾಡೋಕ್ಕೆ ಬಯಸಲ್ಲ. ಅದು ಕೂಡ ಭಾರತೀಯ ಸೇನೆ ಅಂದರೆ ಒಂಥರ ದೇವರ ಸಮಾನವಾಗಿ ನೋಡ್ತಾರೆ, ಅವ್ರು ಹೆಣ್ಣಿರಲಿ ಗಂಡಿರಲಿ. ಅಂತಹ ಭಾರತದ ಸೈನಿಕರನ್ನ ಯಾರೋ ಒಬ್ಬ ಕ್ರಿಮಿಗಳಿಗೆ, ಉಗ್ರರಿಗೆ ಹೋಲಿಸೋದು, ಉಗ್ರರ ಸಹೋದರಿ ಅನ್ನೋದು ಎಷ್ಟು ಮಟ್ಟಿಗೆ ಸರಿ ಅಂತ ಸಾಮಾಜಿಕ ಜಾಲತಾಣದಲ್ಲೂ ಅವ್ರ ಬಗ್ಗೆ ಟೀಕೆಗಳು ವ್ಯಕ್ತವಾಗ್ತಾ ಇತ್ತು. ಇನ್ನು ಕರ್ನಲ್ ಸೋಫಿಯಾ ಖುರೇಶಿ ವಿರುದ್ಧ ವಿವಾದಾತ್ಮಕ ಹೇಳಿಕೆ ನೀಡಿದ ಮಧ್ಯಪ್ರದೇಶದ ಸಚಿವ ವಿಜಯ್ ಶಾಗೆ ಸಾಕಷ್ಟು ಟೀಕೆಗಳು ವ್ಯಕ್ತವಾಗ್ತಾ ಇತ್ತು. ವಿಜಯ್ ಶಾ ವಿರುದ್ಧ ಎಫ್ಐಆರ್ ದಾಖಲಿಸಲಿಕ್ಕೆ ಹೈಕೋರ್ಟ್ ಕೂಡ ಸೂಚಿಸಿತ್ತು. ವಿಜಯ್ ಶಾ ಹೇಳಿಕೆಗೆ ಇಡೀ ದೇಶದಾದ್ಯಂತ ಆಕ್ರೋಶ ಕೂಡ ಈಗ ವ್ಯಕ್ತವಾಗಿತ್ತು. ಆ ಒಂದು ಆಕ್ರೋಶದ ಬೆನ್ನಲ್ಲೇ ಹೈಕೋರ್ಟ್ ಎಫ್ಐಆರ್ ದಾಖಲಿಕೆ ಸೂಚನೆ ಕೊಟ್ಟಿತ್ತು. ಈಗಾಗಲೇ ತಮ್ಮ ಹೇಳಿಕೆಗೆ ಕ್ಷಮೆ ಯಾಚಿಸಿದ್ದಾರೆ ಸಚಿವ ವಿಜಯ್ ಶಾ ಅನ್ನೋದು ಕೂಡ ಇಲ್ಲಿ ಗೊತ್ತಾಗ್ತಾ ಇದೆ. ಯಾಕಂದ್ರೆ ಸೋಫಿಯಾ ಕರ್ನಲ್ ಖುರೇಶಿ ಬಗ್ಗೆ ಸಾಕಷ್ಟು ಪ್ರಶಂಸೆಗಳು ವ್ಯಕ್ತವಾಗ್ತಾ ಇದ್ದಾವೆ. ಹೇಳಿ ಕೇಳಿ ನಮ್ಮ ಕರ್ನಾಟಕದ ಸೊಸೆ ಕೂಡ ಅವರು. ಹಾಗಾಗಿ ಒಂದಿಷ್ಟು ಮಧ್ಯಪ್ರದೇಶದ ಸಚಿವರು ವಿಜಯ್ ಶಾ ಅವರು ಮಾತಿನ ಭರಾಟೆಯಲ್ಲಿ ಉಗ್ರರ ಸಹೋದರಿ ಅಂತ ಹೇಳಿದ್ದು ಎಷ್ಟು ಮಟ್ಟಿಗೆ ಸರಿ ಅನ್ನುವಂತಹ ಒಂದಿಷ್ಟು ಮಾತುಗಳು, ಟೀಕೆಗಳು ವ್ಯಕ್ತವಾಗ್ತಾ ಇದ್ವು. ಅಂದರೆ ಉಗ್ರರಿಗೆ ಟಾಂಗ್ ಕೊಡುವ ನಿಟ್ಟಿನಲ್ಲಿ ಹಂಗೆ ಹೇಳಿರ್ಬೋದು, ಆದರೆ ಅದು ಸಹಜವಾಗಿ ಟೀಕೆಗೆ ಕೂಡ ವ್ಯಕ್ತವಾಗ್ತಾ ಇದೆ.